ರಾಯರು ಅಂದ್ರೆ ಅವಕಾಶಗಳು ಅಂತಾರೆ, ಪವಾಡಗಳು ಅಂತಾರೆ. ಸರಸ್ವತಿ ದೇವಿಯವರು ರಾಯರ ನಾಲಿಗೆಯಲ್ಲಿ ನುಡಿತಾ ಇದ್ರಂತೆ. ರಾಯರಿಗೂ ಕಲಾವಿದರಿಗೂ ಗಾಢವಾದ ಸಂಬಂಧ ಇದೆ. ಕಲೆ ಅನ್ನೋದು ತುಂಬಾ ಜನರಿಗಿರುತ್ತೆ, ಆದ್ರೆ ಸರಿಯಾದ ದಾರಿ ತೋರಿಸೋದೇ ಗುರುಗಳು. ಡಾಕ್ಟರ್ ರಾಜ್ಕುಮಾರ್ ಅವರು, ಸೂಪರ್ ಸ್ಟಾರ್ rajinikanth ಅವರು, ನವರಸ ನಾಯಕ ಜಗ್ಗೇಶ್ ಅವರು, ಹೀಗೆ ಅವ್ರನ್ನ ನಂಬಿರೋ ಸಾವಿರಾರು ಕಲಾವಿದರ ಬದುಕನ್ನು ಅವರು ಉನ್ನತ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಕಲೆಯಲ್ಲಿ ಪ್ರೀತಿ, ಆಸಕ್ತಿ, ದೇವರಲ್ಲಿ ನಂಬಿಕೆ ಇದ್ರೆ ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. ನಂಬಿಕೆ ಮುಖ್ಯ. ರಾಯರ ಬಳಿ ಒಂದು ಸಂಕಲ್ಪ ಮಾಡಿ ಅದಕ್ಕೆ ಕರೆಕ್ಟಾಗಿ ನಡ್ಕೊಂಡ್ರೆ ಎಲ್ಲವೂ ಸಾಧ್ಯ ಆಗುತ್ತೆ ಅನ್ನೋದೇ ಒಂದು ಬಲವಾದ ನಂಬಿಕೆ. ಎಷ್ಟೇ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರು success ಸಿಗ್ತಾ ಇರಲ್ಲ. ಏನ್ ಮಾಡ್ಬೇಕು, ಮುಂದೆ ಎಲ್ಲಿಗೆ ಹೋಗ್ಬೇಕು ಅನ್ನೋ ದಾರಿ ಕಾಣ್ತಾ ಇರಲ್ಲ. ಕಷ್ಟದ ಸಮಯದಲ್ಲಿ ಯಾರು ಜೊತೆಲಿ ಇಲ್ಲದೆ ಇದ್ದಾಗ, ಅವಕಾಶಗಳು ವಂಚನೆ ಆದಾಗ, ಅವಕಾಶಗಳು ಕೈ ತಪ್ಪಿದಾಗ ಅಂಥ ಕಲಾವಿದರ ಜೊತೆ ರಾಯರ ಕೈ ಇದ್ದೇ ಇರುತ್ತೆ ಅನ್ನೋದೇ ಸತ್ಯ. ಎಷ್ಟೋ ಕಲಾವಿದರ ಜೀವನದಲ್ಲಿ ಪವಾಡಗಳೇ ಆಗಿರುತ್ತೆ. ಅಂಥ actors ಲೈಫಲ್ಲಿ ರಾಘವೇಂದ್ರ ಸ್ವಾಮಿಗಳು ಡೈರೆಕ್ಟರ್ ಆಗಿರ್ತಾರೆ. ಆ ನಂಬಿಕೆನೇ ಅವ್ರ ಶಕ್ತಿ ಆಗಿರುತ್ತೆ. ತುಂಬ ಜನಕ್ಕೆ ಟ್ಯಾಲೆಂಟ್, ಪ್ರತಿಭೆ ಇರ್ಬೋದು, ಆದರೆ ಅದಕ್ಕೆ ಧೈರ್ಯ, ದಾರಿ ತೋರಿಸೋದಕ್ಕೆ ಗುರುಗಳು ಬೇಕು. ಎಷ್ಟೋ ಕಲಾವಿದರಿಗೆ ಸಿನಿಮಾ ಕನಸಿರುತ್ತೆ, ಅದಕ್ಕೆ ಜೀವ ಕೊಡೋದು ನಂಬಿಕೆ, ಭಕ್ತಿ ಮತ್ತು ಆ ಕೆಲಸದ ಮೇಲೆ ಇರೋ ಶ್ರದ್ಧೆ. ನಾನೊಂದು ಟೈಮ್ ಕೇಳಿದ್ದೆ, ಅಹಂಕಾರ ಕಲೆಯನ್ನು ಕುಸಿಯುತ್ತದೆ, ಭಕ್ತಿಯು ಕಲೆಯನ್ನು ಅಮರಗೊಳಿಸುತ್ತದೆ ಅಂತ. ಅದಕ್ಕೆ ಬೆಳ್ಳಿ ತೆರೆ ಮೇಲೆ ಹೀರೋ ಆಗಿರೋನು ಮಠದ ಮುಂದೆ ಭಕ್ತನಾಗಿರ್ತಾನಂತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳ್ತಾರೆ, ಕಲೆ ಸರಸ್ವತಿ ಕೊಟ್ಟು ವರ ಆಗಿರ್ಬೋದು, ಆದ್ರೆ ಅದು ಉಳಿಯೋದಿಕ್ಕೆ ಗುರುವಿನ ಆಶೀರ್ವಾದ ಬೇಕು ಅಂತ. ಎಷ್ಟು ಸತ್ಯ ಅಲ್ವಾ? ಭಕ್ತಿ ನಿಷ್ಠೆಯಿಂದ ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಣೆ ಮಾಡಿದ್ರೆ ಕಷ್ಟದಲ್ಲಿದ್ದಾಗ ರಕ್ಷಣೆ ಸಿಗುತ್ತೆ, ಅಸಾಧ್ಯವಾದದ್ದು ಸಾಧ್ಯವಾಗುತ್ತೆ ಅನ್ನೋದು ಲಕ್ಷಾಂತರ ಭಕ್ತರ ಎಕ್ಸ್ಪೀರಿಯನ್ಸ್. ಅದು ಸತ್ಯನೂ ಹೌದು.
ಸಿಕ್ಕಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಒಂದೇ ಒಂದು ಚಿತ್ರ, ಮಂತ್ರಾಲಯ ಮಹಾತ್ಮೆ.
நான் எத்தனையோ படங்கள் பண்ணியிருந்தா கூட எனக்கு வந்து ஒரு ஆத்ம திருப்தி கொடுத்த படங்கள் ராகவேந்திரா, பாபா.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.